ಪಟ್ಟಣದವರು, ಓದ್ದವರು, ತಿಳ್ಕೊಂಡವರು, ಸಾಹಿತಿಗಳು, ನೀವು ರೈತರಾಗಬೇಕಾಗಿಲ್ಲ. ಆದ್ರೆ ಬಂದು ನಿಮ್ಮ ಸಹ ಮನುಷ್ಯನ ಜೊತೆ, ಈ ನೋವಿನ ಜೊತೆ, ಈ ಆತಂಕದ ಜೊತೆ, ಈ ಕಣ್ಣೀರಿನ ಜೊತೆ ನಿಲ್ಲಬೇಕಾಗಿರೋದು ನಮ್ಮ ಕರ್ತವ್ಯ.
ಗೊತ್ತಾಯ್ತೇನಾ? ಇಲ್ಲಿ ಬಾ, ಬರ್ತೈತೆ.
ಈ ಮಾತನ್ನ ನಿಮ್ ಜೊತೆ ಹೇಳೋದಕ್ಕೆ ಮತ್ತು ಈ ಮಾಧ್ಯಮಗಳ ಮೂಲಕ ಈ ಪಟ್ಟಣಿಗರಿಗೆ, ಈ ರಾಜಕಾರಣಿಗಳಿಗೆ ಈ ಸುದ್ದಿಯನ್ನ ಮುಟ್ಟಿಸೋದಕ್ಕಷ್ಟೇ ನಾನು ನಿಮ್ ಜೊತೆ ನಿಂತಿದ್ದೇನೆ. ನನ್ನನ್ನ ಇಂತಹ ಒಂದು ಹೋರಾಟಕ್ಕೆ ನಿಮ್ಮ ಉಪಸ್ಥಿತಿ ಬೇಕು ಅಂತ ನೀವು ಕೇಳ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಅಷ್ಟಾದ್ರೂ ನಾನು ಒಂದು ಅರ್ಥವಂತವಾದ ಬದುಕನ್ನು ಬದುಕ್ತಾ ಇದ್ದೀನಿ. ನನಗೊಂದು ಗೌರವದ ಪ್ರಶ್ನೆ, ನನಗೆ ಇದು ತುಂಬಾ ಗೌರವ ಸಿಗುತ್ತೆ ನನಗೆ ನಿಮ್ ಜೊತೆ ನಿಂತ್ಕೊಳ್ಳೋದು. ನಾನು ರೈತ ಅಲ್ಲ, ಆದ್ರೆ ನಿಮ್ಮ ಋಣ ನನ್ನ ಮೇಲಿದೆ. ನಿಮ್ಮನ್ನ ನಿಜವಾಗ್ಲೂ ಪ್ರೀತಿಸ್ತೀನಿ. ಮತ್ತೆ ಇವರು ಹೇಳ್ತಾರೆ, ಹೀಗೆ ಫಲವತ್ತಾದ ಭೂಮಿಗಳ ಮೇಲೆ ಕೈಗಾರಿಕೆ ಕಟ್ತಾ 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 ನಾಳೆ ಹೊಟ್ಟೆಗೆ ಏನಪ್ಪಾ ತಿಂತೀರಿ ನೀವು? ಎಲ್ಲಿ ತನಕ ಕಟ್ತಾ ಹೋಗ್ತೀರಿ? ಎಲ್ಲಿ ತನಕ ಕೊಲ್ತಾ ಹೋಗ್ತೀರಿ? ರೈತರನ್ನ ನೀವು ಗೌರವಿಸದೇ ಇದ್ರೆ, ಅವನು ಉಳಿಸ್ಕೊಳ್ಳದಿದ್ರೆ ರೈತ ಮಾತ್ರ ಅಲ್ಲ, ನಾವೆಲ್ಲರೂ ಹೋಗ್ತೀವಿ ಅನ್ನೋ ಸತ್ಯ ನಿಮ್ಗೆ ಗೊತ್ತಾಗಿರ್ಲಿ. ನಿಮ್ ಜೊತೆ ನಾನಿದ್ದೇನೆ. ನನ್ನನ್ನ ಇಲ್ಲಿ ಕರೆಸಿದ್ದಕ್ಕೆ ನನ್ನ ಧನ್ಯವಾದಗಳು. ನಮ್ಮ ರೈತರು ನೋವು ಅರ್ಥ ಆಗಲ್ಲ ಅವ್ರಿಗೆ. ಅವರು ಮರ ನೋಡದೆ ತೆಂಗಿನಕಾಯಿ ಕೀಳೋರು, ಗಿಡ ಬೆಳೆಸದೆ ದೇವ್ರಿಗೆ ಹೂ ಮುಡ್ಸೋರು, ಅವರು ಭತ್ತ ಏನು ಅಂತ ಗೊತ್ತಿಲ್ಲದೆ ಅನ್ನ ತಿನ್ನೋರು, ರಾಗಿ ತೆನೆ ನೋಡದೆ ಮುದ್ದೆ ಇಸ್ಕೋರು, ಇಂಟರ್ನೆಟ್ ನಲ್ಲಿ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳೋರು. ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ಹೆಂಗ ಅರ್ಥ ಆಗ್ಬೇಕು? ರೈತನಿಗೆ ಭೂಮಿ ಆಸ್ತಿ ಅಲ್ಲ, ಅದು ಅವನ ಬದುಕು, ಅವನ ಬದುಕಿಸುತ್ತಿರುವ ಬದುಕು, ಅವನ ಸ್ವಾಭಿಮಾನ, ಅವನ ಐಡೆಂಟಿಟಿ, ಅವನ ಹೆಮ್ಮೆ, ಅವನ ಅಲ್ವೇ? ಅದು ನಿರಂತರವಾದ ಜೈಲಿಗೆ ಹಾಕಿ. ಸರ್, ಆ ಸಮಯದಲ್ಲಿ ವಿರೋಧ ಪಕ್ಷದಲ್ಲಿ ಕೂತಿದ್ದ ನೀವು ಬಂದು ನಾವು ಅಧಿಕಾರಕ್ಕೆ ಬಂದ್ರೆ, ನಮ್ಮನ್ನು ಗೆಲ್ಸಿದ್ರೆ ನಾವು ರೈತರ ಪರವಾಗಿರ್ತೀವಿ ಅಂತ ಬಂದು 1.5 ವರ್ಷ ಆಯ್ತು ಸಿದ್ದರಾಮಯ್ಯನವರೇ. ನಿಮ್ಮೆಲ್ಲಾ ರಾಜಕಾರಣಿಗಳಿಗೆ ರೈತರು ಎಲೆಕ್ಷನ್ಗೆ ಓಟ್ ಹಾಕೋ ಬಟನ್ಗಳಷ್ಟೇ,
ಮೋನ್ ಎಲ್ಲೋದ್ನ?
ಬೇರೆ ಅಲ್ಲ.
ಮೊಬೈಲ್ ವಿಡಿಯೋ ಮಾಡ್ತಾನೆ.
ಇದನ್ನ ಸಹಿಸ್ಕೊಂಡಿರೋದಕ್ಕೆ ಆಗೋದಿಲ್ಲ.
ಕೇಳು, ಯಾಕೆ ಹಂಗಾಕಂತ ಹೇಳು.
ಈ ಹೋರಾಟ ನಡಿಬೇಕು. ಮತ್ತೆ ನಾನು ಬರ್ತಿರೋದು ನನ್ನ ಪಟ್ಟಣದವರು ಕೇಳಬೇಕು.
ಚೇರೇನಾ?
ಮತ್ತೆ ಈ ಸರ್ಕಾರಗಳು ಈ ಭೂಸ್ವಾಧೀನ ಯಾಕೆ ಮಾಡ್ತಾರೆ?
ಅಣ್ಣ, ಚೇರ್ ಬೇಕಾ?
ಇದು ಕೇವಲ ಇಲ್ಲಿರುವ 13 ಹಳ್ಳಿಗಳ ಭೂಸ್ವಾಧೀನದ ಸಮಸ್ಯೆ ಅಲ್ಲ.
ಏನಣ್ಣ?
ಈ ಹೋರಾಟದ ಗೆಲುವು
ಏನೋ ಸೈಡ್ ಬ್ಯಾಕೆಟ್ ಬರ್ತೈತ.
ಇನ್ನೇನು ಹೇಳ್ತಿಲ್ಲ. ಈಗ ಕೂತ್ಕೊಂಡು ಅದನ್ನ ನೋಡ್ತಾ ಇದ್ದೆ ನಾನು. ರೈತರ ಭವಿಷ್ಯ ಡೋಲಾಯಮಾನ ಮೇಲೆ ಸಿದ್ದರಾಮಯ್ಯನವರು, ಕೈಗಾರಿಕೆಗೆ ಭೂಮಿ ಕೊಡುವುದಿಲ್ಲ, ಭೂ ಸ್ವಾಧೀನ ಕೈಬಿಡಲು ಒತ್ತಾಯ, ಭೂ ಸ್ವಾಧೀನ ನೋಟಿಸು ಕಾನೂನುಬದ್ಧವಾಗಿಲ್ಲ, ಅಹೋರಾತ್ರಿ ಧರಣಿ, ರೈತರ ಧರಣಿ ಸ್ಥಳಕ್ಕೆ HDK ಭೇಟಿ. ಇಷ್ಟು 1000 ದಿನಗಳಿಂದ ಇಷ್ಟು ಹೇಳ್ತಿದ್ರು ಯಾವ ಅಹಂಕಾರ ಇವರನ್ನ ಇದನ್ನ ಬದಲಾಯಿಸಬೇಕು ಅಂತ ಅನಿಸ್ತಿಲ್ಲ ಅಂತ ನಾವು ಯೋಚನೆ ಮಾಡೋದು. ಎಲ್ಲಾ ಸರಕಾರಗಳು ರೈತ ವಿರೋಧಿಯಾಗಿ, ಜನ ವಿರೋಧಿಯಾಗೇ ಇದೆ. ಇವ್ರುಗಳ ಅಹಂಕಾರ ಏನಂದ್ರೆ, ಒಂದು ದೇಶದಲ್ಲಿ ನಮಗೇನು ಬೇಕು ಅಂತ ನಾವು ಆರಿಸಿದವ್ರಿಗೆ ನಾವು ಕೇಳಬೇಕೆ ಹೊರತು ನಮಗೇನು ಬೇಕು ಅಂತ ಅವ್ರಿಗೆ ಗೊತ್ತಂತೆ, ನೀವು ಸುಮ್ಮನಿರಿ. ಎಷ್ಟು ದಿನ ನಡೆಯುತ್ತಿದು? ಈಗಿರುವ ಯೂನಿಯನ್ ಗವರ್ಮೆಂಟ್ ಏನಿದೆ ಪಂಜಾಬ್ನಲ್ಲಿ, ಹರಿಯಾಣ. ಆದ್ರೂ ನನ್ ಗೆಳೆಯರೊಬ್ರು ಕೇಳಿದ್ರು, ಇಷ್ಟು ಕೆಲಸಗಳಿದೆ ಮಧ್ಯದಲ್ಲಿ ದಿಢೀರಂತೆ ಈ ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ತಿದ್ಯಾ ಅಂತ. ನಾನಂದೆ, ರೈತನ ಋಣ ನನ್ನ ಮೇಲೆ ಇದೆಯಪ್ಪ, ಅದಕ್ಕೆ ಹೋಗ್ತಾ ಇದ್ದೀನಿ. 1000 ದಿನಗಳ ಹೋರಾಟ ಸಣ್ಣದಲ್ಲ. ಆದ್ರೆ ಈ ದೇಶದ ದೊಡ್ಡ ಕರ್ಮ ಮತ್ತು ಶಾಪ ಏನಂದ್ರೆ, ಹಲವಾರು ದಶಕಗಳಿಂದ ರೈತರು ಹೋರಾಡ್ತಾನೆ ಇದ್ದಾರೆ.